ಹಾಂ, ಇನ್ಸ್ಟಾಗ್ರಾಮಲ್ಲಿ ಆಯ್ತು ರೀ ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ನಿಮ್ಗೆ?
ಒಂದು ಎರಡು ವರ್ಷ ಆತ್ರಿ. ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಮ್ಗೆ ಅವ್ಳದ್ದು ಏನು ಆಸ್ತಿ ಬೇಡ. ಅವ್ರು ಸರ್, ನನ್ಗೆ ಅದ್ರ ಮೇಲೆ ಏನು ಯಾವುದೇ ಥರ ನನಗೆ ಏನು ಬೇಡ ಸರ್. ನನಗೆ ಏನು ಬೇಡ ಸರ್. ನನಗೆ ಬೇಕಾಗಿರೋದು ಅವ್ರು ಅಷ್ಟೇ.
ಬೆಳಗಾವಿಯ ಸಾಮಾನ್ಯ ಯುವಕನ ಕೈ ಹಿಡಿದಿದ್ದಾಳೆ ಕೋಟಿ ಒಡತಿ. ಇನ್ಸ್ಟಾದಲ್ಲಿ ಲವ್, ದೇವಸ್ಥಾನದಲ್ಲಿ ಮ್ಯಾರೇಜ್, ರಕ್ಷಣೆಗಾಗಿ ಪೊಲೀಸರ ಮೊರೆ. ಎಸ್, ಇದೊಂದು ಡಿಫರೆಂಟ್ ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ. ಬೆಂಗಳೂರಿನ ಯುವತಿಗೆ ಬೆಳಗಾವಿ ಜಿಲ್ಲೆಯ ಆಲಾರವಾಡ ಗ್ರಾಮದ ಯುವಕನ ಜೊತೆ ಲವ್ ಆಗಿದೆ. ಯುವತಿಯ ಸೋದರ ಮಾವನ ಮಗನೇ ವಿಲ್ಲನ್ ಆಗಿದ್ದು, ಆತನ ವಿರೋಧದ ನಡುವೆಯೇ ಬೆಂಗಳೂರಿನಿಂದ ಬೆಳಗಾವಿಗೆ ಹಾರಿ ಬಂದ ಯುವತಿ ಈ ಯುವಕನ ಕೈ ಹಿಡಿದಿದ್ದಾಳೆ. ಇದೀಗ ಸೋದರ ಮಾವನ ಮಗನ ಭಯದಿಂದಲೇ ಬೆಳಗಾವಿ ಪೊಲೀಸರ ಮುಂದೆ ಜೋಡಿ ರಕ್ಷಣೆಗೆ ಮೊರೆ ಹೋಗಿದೆ.
ಎಸ್ ಸರ್, ಇಪ್ಪತ್ತಾರನೇ ತಾರೀಕು ಶಿಡ್ಲಘಟ್ಟೆಯಿಂದ ಬಸ್ಸಲ್ಲಿ ಬಂದೆ. ಬಸ್ಸಿಗೆ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆಗೆ ಬಂದು, ದಾವಣಗೆರೆಯಿಂದ ಬೆಳಗಾವಿಗೆ ಟ್ರೈನಲ್ಲಿ ಬಂದೆ.
ಪ್ರೀತಿ ಕುರುಡು ಅನ್ನೋದಕ್ಕೆ ಈ ಲವ್ ಮ್ಯಾರೇಜ್ ಕೂಡ ಸಾಕ್ಷಿಯಾಗುತ್ತೆ. ಯಾಕಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಹಾಯ್ ಅಂತ ಹೇಳಿ ಆರಂಭವಾದ ಸ್ನೇಹ ಬಳಿಕ ಪ್ರೀತಿಗೆ ತಿರುಗಿ ಇದೀಗ ಮದುವೆಯ ಹಂತಕ್ಕೆ ಬಂದು ನಿಲ್ತಿದೆ. ಸಿಂಪಲ್ ಆಗಿ ದೇವಾಲಯದಲ್ಲಿ ಮದುವೆಯಾದ ಈ ಜೋಡಿ ಸದ್ಯ ಬೆಳಗಾವಿ ಎಸ್ ಪಿ ಬಳಿ ರಕ್ಷಣೆಗೆ ಮೊರೆ ಹೋಗಿದೆ. ಇದೀಗ ಬೆಂಗಳೂರು ಟು ಬೆಳಗಾವಿ ಲವ್ ಸ್ಟೋರಿಗೆ ಇದೀಗ ಬೆಂಗಳೂರು ಟು ಬೆಳಗಾವಿ ಲವ್ ಸ್ಟೋರಿಗೆ ಈ ಯುವತಿಯ ಬಳಿ ಇರತಕ್ಕಂಥ ಕೋಟ್ಯಾಂತರ ಮೌಲ್ಯದ ಆಸ್ತಿಯ ಮುಳುವಾಗಿ ಬಿಟ್ಟಿದೆ. ನೀವೀಗ ನೋಡ್ತಾ ಇರುವ ಜೋಡಿ ಇನ್ಸ್ಟಾಗ್ರಾಮ್ ಲವ್ ಮ್ಯಾರೇಜ್ನ ಕತೆ ಹೇಳುತ್ತೆ. ಬೆಂಗಳೂರಿನಲ್ಲಿ ವಾಸವಿದ್ದ ಪ್ರಿಯಾಂಕಾ ಗೌಡ ಮತ್ತು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಿವಾಸಿ ರೋಹಿತ್ ಇಬ್ಬರಿಗೂ ಇನ್ಸ್ಟಾಗ್ರಾಮ್ದಲ್ಲಿ ಗೆಳೆತನ ಆರಂಭ ಆಗುತ್ತೆ. ಆ ಬಳಿಕ ಗೆಳೆತನ ಪ್ರೀತಿಯಾಗಿ ಮಾರ್ಪಡುತ್ತೆ. ಯಾವುದೋ ಒಂದು ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲದಂತೆ ಇಬ್ಬರ ಪ್ರೀತಿ ಗಟ್ಟಿಯಾಗುತ್ತೆ. ಯಾವಾಗ ಸ್ನೇಹಿತನ ಮದುವೆಗೆ ಬೆಳಗಾವಿಗೆ ಬಂದ ಪ್ರಿಯಾಂಕಾ ರಾಹುಲ್ ಪ್ರೀತಿ ಮತ್ತಷ್ಟು ಬೆಸೆಯುತ್ತೆ. ರಾಹುಲ್ ಮನೆಯವರ ಪ್ರೀತಿ ಕಾಳಜಿ ನೋಡಿ ಪ್ರಿಯಾಂಕಾ ಫಿದಾ ಆಗ್ಬಿಡ್ತಾಳೆ. ಆಗ ಇವರಿಬ್ಬರ ನಿರ್ಧಾರಕ್ಕೆ ಪ್ರಿಯಾಂಕಳ ಸೋದರ ಮಾವನ ಮಗ ವಿರೋಧ ಕೂಡ ಮಾಡ್ತಿರ್ತಾನೆ. ಯಾಕಂದ್ರ ಪ್ರಿಯಾಂಕಾ ಚಿಕ್ಕವಳಿದ್ದಾಗ್ಲೇ ಅವರ ತಂದೆ ತಾಯಿ ಇಬ್ರು ಕೂಡ ತೀರ್ಕೊಂಡಿರ್ತಾರೆ. ಹೀಗಾಗಿ ಸೋದರ ಮಾವನ ಕುಟುಂಬವೇ ಇವಳ ಆರೈಕೆ ಮಾಡಿರುತ್ತ. ಪ್ರಿಯಾಂಕಾ ತಂದೆ ತಾಯಿ ಹನ್ನೆರಡು ಕೋಟಿ ಮೌಲ್ಯದ ಆಸ್ತಿಯನ್ನ ಅವಳ ಹೆಸರಿಗೆ ಮಾಡಿದ್ರು. ಅವಳಿಗೆ ಹದಿನೆಂಟು ವರ್ಷ ತುಂಬಿದ ಬಳಿಕ ಆಸ್ತಿ ಪ್ರಿಯಾಂಕಳ ಹೆಸರಿಗೆ ವರ್ಗಾವಣೆ ಕೂಡ ಆಗಿದೆ. ಸದ್ಯ ಪ್ರಿಯಾಂಕಾ ಪ್ರೀತಿಗೆ ವಿರೋಧ ವ್ಯಕ್ತವಾಗಿರೋದ್ರಿಂದ ಬೆಳಗಾವಿಗೆ ಬಂದು ರಾಹುಲ್ನ ಜೊತೆಗೆ ದೇವಸ್ಥಾನವೊಂದರಲ್ಲಿ ಮದುವೆ ಆಗಿದ್ದಾಳೆ. ಸೋದರ ಮಾವನ ಕುಟುಂಬಸ್ಥರಿಂದ ನಮಗೆ ರಕ್ಷಣೆ ಕೊಡಿ, ನನ್ನ ವೈಯಕ್ತಿಕ ದಾಖಲೆಗಳು ಆಸ್ತಿಯನ್ನ ಮರಳಿ ಕೊಡಿಸುವಂತೆ ಪೊಲೀಸರ ಮುಂದೆ ಮನವಿ ಮಾಡಿದ್ದಾಳೆ ಪ್ರಿಯಾಂಕಾ.
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ ಹನ್ನೊಂದುವರೆಗೆ. ಎಸ್ ಪಿ ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗ್ಳೂರಿಗೆ ಹೋಗಬೇಕು, ನಿಮ್ಮ ಬೆಂಗ್ಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗ್ಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ ಇವತ್ತು
ಹಾಂ, ಇವತ್ತು. ಹಾಂ, ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗ್ಳೂರು ಬ ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ದೇವಸ್ಥಾನದಲ್ಲಿ ಎಲ್ಲಪ್ಪ
ಎಲ್ಲಿ ಪಾರಿಶ್ವಾಡದಲ್ಲ?
ಹಾಂ, ಪರಿಶ್
ಪಾಡೀಶ್ವರ ರೀ. ಹಾಂ ಹೌದು, ಕೊಟ್ಟಿದ್ದೆ. ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತೊಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತೊಗೊಳ್ಳಿಲ್ಲ. ನಾವೇ ಬೆಂಗ್ಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರ್ಯಾರು ಹೇಳಿದ್ರೆ ಇವತ್ತು ಮದುವೆ ಆಗ್ಬೇಕು?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು. ಇನ್ಸ್ಟಾಗ್ರಾಮ್, ಹಾಂ ಇನ್ಸ್ಟಾಗ್ರಾಮಲ್ಲಿ ಆಯ್ತು ರೀ ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ಮೇಡಮ್?
ಒಂದು ಎರಡು ವರ್ಷ ಆತ್ರಿ.
ಈಗ ನಿಮ್ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ?
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದ್ದೆ ರೀ. ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ಏನು ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡಿಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅಲ್ಲಿಂದ ಹೆಂಗೆ ಬಂದೆ ಅಂದರೆ ಅವ್ರು ಇರಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಲ್ಘಟ್ಟದಿಂದ ದಾ ಬೆಂಗ್ಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ. ಇಲ್ಲ, ಯಾರ್ದು ಇಲ್ಲ ವಿರೋಧ, ಮೀನ್ಸ್ ಯಾರು ಒಪ್ಕೊಂತಲ್ಲ ಅಂತಲ.
ಅಲ್ಲ, ನಿಮಗೆ ನಿಮ್ಮ ಮನೆಯಲ್ಲಿ ಯಾರು ಯಾರು ಒಪ್ಕೊಂಡಿದ್ರಾ
ನಿಮ್ಮ ಮನೆಯಲ್ಲಿ ಯಾರಾದ್ರೂ ವಿರೋಧ ಇದೆಯಾ?
ಅವರು ನಿಮ್ಮ ನಿಮ್ಮ ಮನೇಲಿ.
ಮದುವೆಗೆ? ಈಗ ನಿಮ್ಮ ಸೋದರ ಮಾವ ಅವರು
ಇಲ್ಲ ರೀ, ಅವ್ರು ಯಾರು ಒಪ್ಕೊಂಡಿಲ್ಲ. ಇವ್ರ ಮನೆಯವರೇ ಎಲ್ಲರೂ ಒಪ್ಕೊಂಡು ಮದುವೆ ಮಾಡಿಸಿದ್ರು. ನಂಬಿಕೆನೇ ನಮ್ಮ ಸೋದ್ರ ಮಾವರೇ.
ಏನಂತ ಹೇಳ್ತಾ ಇದ್ರು? ವಿಡಿಯೋ ಕಾಲ್ ಮಾಡಿ ಏನ್ ಹೇಳ್ತಾ ಇದ್ರು?
ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಎಲ್ಲಿದ್ಯಾ? ಐದರಿಂದ ಹತ್ತು ಬಾರಿ ವಿಡಿಯೋ ಕಾಲ್ ಮಾಡ್ಬಿಟ್ಟು ಮನೇಲಿ ಇದೆಯಾ ಅಲ್ವಾ ಅಂತ ಕನ್ಫರ್ಮೇಷನ್. ಇಲ್ಲ, ನೋಡ್ತಾರೆ ಇವಾಗ ನೋಡಿದ್ರೆ ನ್ಯೂಸಲ್ಲಿ.
ಇವತ್ತು ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ಮದುವೆ ಆಗಿದ್ದು ರೀ. ಮದುವೆ ಆಗಿದ್ವಿ. ಮದುವೆ ಆಗಿ ನಾವು ಎಸ್ ಪಿ ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಬಂದಿದ್ವಿ. ಸಾಹೇಬ್ರು ಹೇಳಿದರು, ಸಾಹೇಬರು ಬೈದರು. ನಾ ಸಾಹೇಬ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ. ಬಟ್ ಆಮೇಲೆ ಸರ್ ಹೇಳಿದರು, ನಮ್ಮ ಬೆಳಗಾವಿ ಇರೋ ತನಕ ನಮ್ಮ ಪ್ರೊಟೆಕ್ಷನ್ ಇರ್ತದೆ, ಬಟ್ ನಾವು ಬೆಂಗಳೂರಿಗೆ ಕೊಡಕ್ಕೆ ಬರೋಲ್ಲ. ನಿಮ್ಮ ಡಾಕ್ಯುಮೆಂಟ್ ಏನಿದ್ದು ನಿಮ್ಮ ಲೀಗಲಾಗಿ ಹೋಗ್ಬೇಕು ಕೋರ್ಟ್ದಿಂದ, ಅಲ್ಲಿಂದ ನೀವು ತರಿಸ್ಕೋಬೋದು ಅಂತ ಹೇಳಿದ್ರು. ಮತ್ತು ನಾವು ಈಗ ಬೆಂಗಳೂರಿಗೂ ನಮ್ಗೆ ಸೆಕ್ಯೂರಿಟಿ ಸಿಗ್ತದಂತ ಕಮಿಷ್ನರ್ ಸಾಹೇಬ್ರಿಗೆ ಭೇಟಿ ಆದರೆ ಸೆಕ್ಯೂರಿಟಿ ತೊಗೊಂಡೋಗಿ ನಾವು ಡಾಕ್ಯುಮೆಂಟ್ ತೊಗೋಬೋದು ಅಂತ ಹೇಳ್ತಾರೆ.
ಯಾವ ಡಾಕ್ಯುಮೆಂಟ್ ಅಣ್ಣ ಬೆಂಗಳೂರಾಗ ಯಾವ ಡಾಕ್ಯುಮೆಂಟ್ಸ್?
ಆ ಹುಡುಗಿ ಸರ್ಟಿಫಿಕೇಟ್ ಬೇಕು.
ಹ್ಞೂ.
School certificate last time ನಾವು ಹೋದಾಗ ಸ್ಕೂಲ್ ಸರ್ಟಿಫಿಕೇಟು ಅವರು ಪ್ರಿನ್ಸಿಪಲ್ ಭೇಟಿಯಾಗಿದ್ವಿ ಕಾಲೇಜ್ಗೆ, ಪಿ ಎಸ್ ಸಿ ಯೂನಿವರ್ಸಿಟಿ ಅಂತ.
certificate
ಅವ್ರ ಹೆಸರು ಏನ್ಬಿಟ್ಟು ಅವ್ರ ಹೆಸರು ಹಾಂ ಜಯಪ್ರಕಾಶ್ ಸರ್ ಅಂತ, ಅವರು ಪ್ರಿನ್ಸಿಪಲ್ ಅಂತ.
ಹಾಂ, ಜಯಪ್ರಕಾಶ್.
ಅವ್ರಿಗೆ ಭೇಟಿಯಾಗಿದ್ವಿ. ಅವ್ರು ಕೊಡಲಿಲ್ಲ ಸರ್. ನೀವು ನಿಮ್ಮ ಮಾಮ ಬಂದು ಎರಡು ಸಾರಿ ತೊಗೊಂಡೋಗಿದ್ರಿ, ಇನ್ನು ಕೊಡೋಕೆ ಬರೋದಿಲ್ಲ ಅಂತ ಸುಳ್ಳು ಸುಳ್ಳು ಹೇಳಿದರು. ಸುಳ್ಳು ಹೇಳಿದರು. ಆಮೇಲೆ ಅಲ್ಲಿಂದ ಎರಡು ಮೂರು ಸಾರಿ ಹೋಗಿ ಒಳಗಡೆ ಹೊರಗಡೆ ಬಂದು ಎರಡು ಮೂರು ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಹುಡುಗಿ, ಆದರೂ ಕೊಡಲಿಲ್ಲ ಸರ್. ಅಲ್ಲಿಂದ ನಾವು ಇದಕ್ಕೆ ಹೋಗಿದ್ವಿ, ಇವಳು ವರ್ಕ್ ಮಾಡೋದು ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅವಳು ಲಾಕ್ ಆಗಿಬಿಟ್ಟಿದ್ಲು.
ನೀವೇನು ಮಾಡ್ತೀರಿ ಕೆಲಸ?
ನಾನು ಎಲೆಕ್ಟ್ರಿಷಿಯನ್ ಮಾಡ್ತೀನಿ ಸರ್. ಹ್ಞೂ, ಅವ್ರ ಮಾಮನ ಕಡೆಯಿಂದನೇ ಇದೆ ಸರ್. ಅವ್ರ ಮಾಮ ಪದೇ ಪ ಹಾಂ ಮೊನ್ನೆ ಮಾಡಿದ್ರು ಸರ್.
ಈಗ ನಿಮ್ಗೇನಾದರೂ ಫೋನ್ ಮಾಡಿದ್ರಾ? ನಿಮ್ಮ ಜೊತೆ ಮಾತಾಡಿದ್ರಾ? ಹಾಂ, ಏನಂತ ಹೇಳಿದ್ರು?
ನನಗೆ ಇಲ್ಲ, ಇವಳ ಹತ್ರ ಮಾತಾಡಬೇಕು, ಫೋನ್ ಕೊಡು ಅಂತ ಹೇಳಿದ್ರು. ನಾನು ನಾನು ಹೇಳಿದೆ ಸರ್, ನಾನು ಹೊರಗಡೆ ಇದ್ದೆ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಹೇಳಿದೆ. ನಾ ಏನಿಲ್ಲ ಸರ್, ಅವರು ನಮ್ಗೆ ತಂದೆ ತಾಯಿ ಇದ್ದಂಗೆ ಸರ್ ಎಲ್ಲ.
ಈಗ ಏನು
ಅವರು ದೊಡ್ಡವರು, ತಂದೆ ತಾಯಿ ಇದ್ದಂಗೆ. ನಮ್ಮದು ಪ್ರೀತಿ ನಮ್ದು ಅರ್ಥ ಮಾಡಿಕೊಂಡು ನಮ್ಮನ್ನ ನಮ್ಮ ಪಾಡಿಗೆ ನಮ್ಮ ಬಿಟ್ಬಿಟ್ಟು ಅವಳ್ದೇನಿದೆ, ನಮ್ಗೆ ಅವಳ್ದು ಏನು ಆಸ್ತಿ ಬೇಡ, ನನಗೆ ಅವಳಷ್ಟೇ ಬೇಕಂತ ಹೇಳಿದ್ರು ಸರ್. ನಾವು ಅವಳ ಡಾಕ್ಯುಮೆಂಟ್ ಅಟ್ಟು ನಮಗೆ ಸಿಕ್ಕರೆ ಸಾಕು.
ಡಾಕ್ಯುಮೆಂಟ್ ಅಷ್ಟೇ. ಅವ್ರದ್ದು ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅಂತೆ.
ಡಾಕ್ಯುಮೆಂಟ್ ಅವ್ರು ಸರ್, ನನ್ಗೆ ಅದ್ರ ಮೇಲೆ ಏನು ಯಾವುದೇ ಥರ ನನಗೆ ಏನೂ ಬೇಡ ಸರ್. ನನಗೆ ಬ ನನಗೆ ಏನೂ ಬೇಡ ಸರ್.
ಆಸ್ತಿ ಏನು ಬೇಡ,
ನನಗೆ ಬೇಕಾಗಿರೋದು ಅವ್ರು ಅಷ್ಟೇ. ಅದು ಆಸ್ತಿ ಬೇಕಾಗಿದ್ದು ಬ್ಯಾಡಾಗಿದ್ದು ಆ ಹುಡುಗಿ ಬಿಟ್ಟಿದ್ದು ಸರ್, ನನಗಲ್ಲ. ನನಗೆ ಬಟ್ ನನಗೆ ತೊಂದರೆ ಬರಬಾರ್ದು ಸರ್.
ನಿಮಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಾರೆ ಇಬ್ಬರಿಗೂ.
ನನ್ನಿಂದ ನಾನು ನಮ್ಮಿಬ್ರಿಗೆ ತೊಂದರೆ ಬರಬಾರ್ದು, ನನ್ನ ಫ್ಯಾಮಿಲಿಗೆ ಬರಬಾರ್ದು. ನನ್ನ ಹೆಸರು ರೋಹಿತ್ ಕೊಲ್ಕರ್.
ಇನ್ನ ಹನ್ನೆರಡು ಕೋಟಿ ಮೌಲ್ಯದ ಆಸ್ತಿ ಹೊಂದಿರುವ ಪ್ರಿಯಾಂಕಾ ಪ್ರೀತಿಸಿದ ಯುವಕನೊಂದಿಗೆ ಮದುವೆ ಆಗಿದ್ದಾಳೆ. ಆದ್ರೆ ಆಸ್ತಿ ವಿಚಾರವಾಗಿ ನಮ್ಮ ಮದುವೆಗೆ ವಿರೋಧಿಸ್ತಿದ್ದಾರೆ ಅಂತ ಪ್ರಿಯಾಂಕಾ ಕುಟುಂಬಸ್ಥರ ವಿರುದ್ಧ ಆರೋಪಿಸ್ತಿದ್ದಾಳೆ. ಯಾಕಂದ್ರೆ ಬೆಂಗಳೂರು ಶಿವಮೊಗ್ಗದಲ್ಲಿ ಹನ್ನೆರಡು ಕೋಟಿ ಮೌಲ್ಯದ ಆಸ್ತಿ ಇದೆ, ಅದನ್ನ ಕೊಡಿಸಿಕೊಡಿ ಅಂತಲೂ ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ ಗುಳೇದ ಅವರಿಗೆ ಮನವಿ ಮಾಡಿದ್ದಾಳೆ. ಪ್ರೀತಿಸಿ ಮದುವೆಯಾದ ಜೋಡಿಗೆ ಬೆಳಗಾವಿ ಎಸ್ಪಿ ಪೊಲೀಸರ ಭದ್ರತೆ ಭರವಸೆ ಕೊಟ್ಟಿದ್ದಾರೆ. ಇದರೊಂದಿಗೆ ಶಾಲಾ ಕಾಲೇಜು ದಾಖಲೆಗಳನ್ನ ಯುವತಿ ಸೋದರ ಮಾವನ ಮಗನಿಂದ ವಿಚಾರಿಸಿದ್ದೇವೆ, ನಮ್ಮ ಬಳಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ನಕಲು ಪ್ರತಿಯನ್ನ ಪಡೆದುಕೊಳ್ಳುವಂತೆ ನವ ಜೋಡಿಗೆ ಸೂಚಿಸಿದ್ದಾರೆ. ಅಲ್ಲದೆ ಆಸ್ತಿ ವಿಚಾರವಾಗಿ ನಾವು ಏನು ಮಾಡೋದಕ್ಕೆ ಆಗೋದಿಲ್ಲ, ನೀವು ಕಾನೂನು ಹೋರಾಟ ಮಾಡಲೇಬೇಕು ಅಂತ ಎಸ್ಪಿ ಭೀಮಾಶಂಕರ ಗುಳೇದ ಅವರು ಈ ಜೋಡಿಗೆ ಸಲಹೆ ಕೊಟ್ಟಿದ್ದಾರೆ.
ಈಗ ತಾನೇ ನಮ್ಮ ಕಚೇರಿಗೆ ಒಬ್ಬ ಯುವಕ ಮತ್ತು ಯುವತಿ ರೋಹಿತ್ ಕೋಳ್ಕರ್ ಮತ್ತು ಪ್ರಿಯಾಂಕಾ ಗೌಡ ಅಂತ ಇಬ್ಬರು ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ನಮಗೆ ಕಾನೂನಿನ ರಕ್ಷಣೆ ಬೇಕು ಅಂತ ಹೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಲೋಕಲ್ ಪೊಲೀಸ್ ಠಾಣೆಯಾದ ಖಾನಾಪುರ್ನ ಇನ್ಸ್ಪೆಕ್ಟ್ರಿಗೆ ಇವರಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡಲಿಕ್ಕೆ ಹೇಳಿದ್ದೀವಿ.
ಇವರು ಈ ಹುಡುಗ, ಇವು ಯುವಕ ಮತ್ತು ಯುವತಿ ಇವತ್ತೇ ಮದುವೆ ಆಗಿ ನಮ್ಮ ಹತ್ರ ಬಂದು ಪ್ರೊಟೆಕ್ಷನ್ ಕೇಳಿದ್ದಾರೆ. ಇದಕ್ಕಿಂತ ಮುಂಚೆ ಸುಮಾರು ಒಂದೂವರೆ ತಿಂಗಳ ಹಿಂದೆ ನಮ್ಮ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ಸು, ಅಂದರೆ ಅವಳ ಸ್ವಂತ ಎಜುಕೇಷ್ನಲ್ ಡಾಕ್ಯುಮೆಂಟ್ಸು ಮತ್ತು ಪ್ರಾಪರ್ಟಿ ಡಾಕ್ಯುಮೆಂಟ್ಸು ನಮ್ಮ ಮಾವನ ಹತ್ರ ಇದೆ, ಅದನ್ನು ಕೊಡಿಸಿ ಅಂತ ಕೇಳಿದರು. ಈ ಪ್ರಾಪರ್ಟಿ ವಿಚಾರಕ್ಕೆ ಅವರಿಗೆ ತುಂಬ ಕ್ಲಿಯರಾಗಿ ಹೇಳಿದ್ವಿ, ಇದು ಸಿವಿಲ್ ಮ್ಯಾಟ್ರ್ ಆಗುತ್ತೆ, ನಾವು ಹ್ಯಾಂಡಲ್ ಮಾಡಲಿಕ್ಕೆ ಬರಲ್ಲ, ಯಾಕಂತಂದರೆ ನಮ್ಮದೇನಿದ್ರು ನಿಮಗೆ ಮದುವೆ ಆಗಿ ಬಂದರೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳಿ. ಸೊ ಅದ್ರ ಮೇಲೆ ಅವ್ರು ಇವತ್ತು ಮದುವೆ ಆಗಿ ಬಂದರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮದು ಧರ್ಮ, ಅದನ್ನು ನಾವು ಮಾಡ್ತೀವಿ. ಆದರೆ ಅವರ ದಾಖಲಾತಿಗಳನ್ನ ಅವರು ಕರೆದು ಕೇಳಿದಾಗ ಅವರ ಮಾವನವರಿಗೆ ಅವರು ದಾಖಲಾತಿಗಳು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ ನಾವು ಹೇಳಿದ್ದೀವಿ, ಈ ಡ್ಯೂಪ್ಲಿಕೇಟ್ಗಳನ್ನ ಅವರು ಸಂಬಂಧಪಟ್ಟ ಶಾಲಾ ಕಾಲೇಜು ಮತ್ತು ಯೂನಿವರ್ಸಿಟಿಗಳಿಂದ ಪಡ್ಕೊಳ್ಬಹುದು, ಅದಕ್ಕೂ ಕೂಡ ಅದರದ್ದೇ ಆದ ಸಂಪೂರ್ಣ ಮಾನ್ಯತೆ ಇರುತ್ತೆ. ಇನ್ನು ಸಿವಿಲ್ ಮ್ಯಾಟ್ರಿಗೆ ಕೂಡ ನಾವು ಅವರಿಗೆ ಸಜೆಸ್ಟ್ ಮಾಡಿದ್ದೀವಿ, ತಾವು ಕೋರ್ಟಿಗೆ ಹೋಗ್ಬಿಟ್ಟು ಅದನ್ನು ಫೈಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಹುಡುಗ ಹುಡುಗಿ ನಮ್ಮ ಹತ್ರ ಬಂದು ಅವ್ರಿಗೇನು ಕೊಟ್ಟಿರ್ತಕ್ಕಂಥ ಕಾನೂನಾತ್ಮಕ ರಕ್ಷಣೆಯನ್ನು ನಾವು ಕೊಡ್ತೀವಿ.
ಸರ್, ಒಂದೂವರೆ ತಿಂಗಳಿಂದ ಖಾನಾಪುರ ಸ್ಟೇಷನ್ಗೆ ಹೋಗಿದ್ರಂತ ಅವರು.
ಹೌದು, ಜೂನ್ ಐದನೇ ತಾರೀಕು ಆ ಸಂದರ್ಭದಲ್ಲಿ
ಆದರೆ ಈಗ ಮತ್ತೆ ತಿರ್ಗಾ ಬಂದಿದ್ದು ಇಪ್ಪತ್ತಾರನೇ ತಾರೀಕು ಅಂತ ಅವರು ಬೆಳಗಾವಿ.
ಇಪ್ಪತ್ತಾರು ಏಳಕ್ಕೆ ಇಪ್ಪತ್ತಾರು ಏಳು ಇಪ್ಪತ್ತ ಏಳು ಏಳು ಅವೆರಡರ ಮಧ್ಯರಾತ್ರಿಯಲ್ಲಿ ಖಾನಾಪುರ ಬೆಳಗಾವಿಗೆ ಬಂದು ಹೋಗಿ ಇವತ್ತು ಇವತ್ತು ಇಪ್ಪತ್ತೊಂಬತ್ತು ತಾರೀಕು ಬೆಳಗ್ಗೆ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಸರ್, ಯಾವ ವಿಚಾರಕ್ಕೆ ಪ್ರೊಟೆಕ್ಷನ್?
ಸರ್, ಇವ್ರು ನಾವು ಮದುವೆ ಆಗಿವಿ ಅಂತ ಹೇಳಿ ಅವ್ರು ರಕ್ಷಣೆ ಕೊಡೋಣ ಹತ್ತಿದಾರೋ ಅಥವಾ ಪ್ರಾಪರ್ಟಿ ಸಲುವಾಗಿ ನಮಗೆ ರಕ್ಷಣೆ ಕೊಡೋಣ?
ನಾನು ಕ್ಲಿಯರಾಗಿ ಹೇಳಿದೆ ಈಗಾಗಲೇ, ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗಲ್ಲ, ಅದೇನಿದ್ರು ಮಾನ್ಯ ನ್ಯಾಯಾಲಯದ ಮುಖಾಂತರ ಬಗೆಹರಿಸ್ಕೊಳ್ಬೇಕು. ಅವ್ರ ಮದುವೆಯಾಗಿ ಅವರಿಗೆ ಪರ್ಸನಲ್ ಲೈಫ್ಗೆ ಪ್ರೊಟೆಕ್ಷನ್ಗೆ ಕೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
Okay, thank you.
ಒಟ್ನಲ್ಲಿ ಪ್ರೀತಿಸಿ ಮದುವೆಯಾದ ಜೋಡಿಗೆ ಬೆಳಗಾವಿ ಪೊಲೀಸರು ರಕ್ಷಣೆ ಕೊಟ್ಟಿದ್ದಾರೆ. ಯುವತಿ ಕುಟುಂಬಸ್ಥರಿಗೂ ಪೊಲೀಸರು ಅವರ ತಂಟೆಗೆ ಹೋದ್ರೆ ಹುಷಾರಂತ ಎಚ್ಚರಿಸಿದ್ದಾರೆ. ಇನ್ಸ್ಟಾಗ್ರಾಮ್ನ ಸ್ನೇಹ ಸಿಂಪಲ್ ಆಗಿ ಲವ್ ಮ್ಯಾರೇಜ್ ಆಗಿ ಕನ್ವರ್ಟ್ ಆಗಿದೆ. ಆದ್ರೆ ಆಸ್ತಿ ವಿಚಾರಕ್ಕೆ ಈ ಲವ್ ಮ್ಯಾರೇಜ್ ಆಗಿರೋ ಜೋಡಿಗೆ ಇವರ ಕುಟುಂಬಸ್ಥರು ಎಷ್ಟರ ಮಟ್ಟಿಗೆ ಕಾಟ ಕೊಡ್ತಾರೋ ಗೊತ್ತಿಲ್ಲ. ಮುಂದೆಯೂ ಈ ಜೋಡಿಗೆ ಏನು ಆಗದೇ ಇರಲಿ, ಸಮಾಜದಲ್ಲಿ ಎಲ್ಲರಂತೆ ನಗ್ನಗ್ತಾ ಬದುಕಲಿ ಅನ್ನೋದು ಕೂಡ ನಮ್ಮ ಆಶಯ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.